ವಿಜೇಂದ್ರ ಅವರಿಗೆ, ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಒಳ್ಳೆ ಭಾರತ್ ಮಾತಾ ಕಿ.
ಅವರು ಕೂಡ ಮಿತ್ರ ಪಕ್ಷ ಆದಂತ RJD ಅವ್ರು ಬಿಟ್ಟು ಹೋಗಿದ್ರೆ ಅವರು 60-70 ಸೀಟ್ ಬರ್ತಿದ್ರು. ಕಾಂಗ್ರೆಸ್ ಕೂಡ ಕೂಡಿದಕ್ಕೆ 24ಕ್ಕೆ ಬಂದಾರ. ಅಂದ್ರೆ ಬಂಧುಗಳೇ, ಈ ದೇಶದ ಪ್ರಜಾಪ್ರಭುತ್ವ ಜನ ಮತದಾರ ತೀರ್ಪಕ್ಕೆ ಗೌರವ ಕೊಡ್ಬೇಕು, ಏನು ಅವರ ಮಾತಾಡ್ತಕ್ಕ ಗೌರವ ಕೊಡ್ಬೇಕು ಅನ್ನೋದು ಅರ್ಥ ಮಾಡ್ಕೋರಿ. ಈ ದೇಶದಲ್ಲಿ ಮೋದಿಯವರ ಸಾಧನೆಗಳನ್ನು ನೋಡಿ, ಈ ದೇಶದಲ್ಲಿ ನೇತೃತ್ವವನ್ನು ವಹಿಸಿದಂತ ಮಹಾನ್ ನಾಯಕ ಇವತ್ತ ಈ ದೇಶದಲ್ಲಿ ಏನಾದರೂ ಇವತ್ತ ಹೋರಾಟ ಯಾವುದೇ ಗೆಲುವಿಗೆ ನಡೀಬಾರದು ಅಂತ ಕಾರ್ಯಕರ್ತರಾಗಿದ್ರ ಅದು ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇವತ್ತು ನಾವೆಲ್ಲರೂ ಸಂಭ್ರಮದಿಂದ ನಮ್ಮ ಪಕ್ಷದ ಎಲ್ಲ ಹಿರಿಯರು, ಭಾರತೀಯ ಜನತಾ ಪಕ್ಷದ ಎಲ್ಲ ಮಂಡಲದ ವತಿಯಿಂದ ಹಿಡಿದು ಈ ಪಕ್ಷದ ಎಲ್ಲ ಹಿರಿಯರು, ಯುವಕರು, ಯುವ ಮಿತ್ರರು, ಮಹಿಳೆಯರು ಎಲ್ಲರೂ ಕೂಡಿ ವಿಜಯೋತ್ಸವವನ್ನು ಆಚರಿಸ್ತೀವಿ. ಅದಕ್ಕೆ ಬಂಧುಗಳೇ, ಜೈ ಬಿಜೆಪಿ, ಜೈ ಬಿಜೆಪಿ.